ಪರುಷಮಮಲ ಸದ್ಗುರು ಪದಾಂಬುಜಮಂ ಸಮವೆಂದು ಕಲ್ಪಿಸಲ್ ನರಕ ಪರುಷಂ ಪರುಷಮಂ ನೆರೆಮಾಡದಾಗಿ ಮದ್ಗುರು ಪದಮ ಗುರುತ್ವವನೇ ಕರುಣಿಸಿದ ಕಾರಣಮಾಂ ನಿರಂತರಂ ಶ್ರೀ ಗುರುವೇ ಶರಣೆಂಬೆನಯ್ಯ ಮಹದೈಪುರೀಶ್ವರ. ಇಲ್ಲಿ ತನ ಎಲ್ಲ ಹಿರಿಯರು ತಾವು ಮಾತಾಡುವಾಗ ಯಾರ್ಯಾರಿಗೆ ನಮಸ್ಕಾರ ಹೇಳ್ಯಾರೋ ಅವರೆಲ್ಲರಿಗೂ ನಮಸ್ಕಾರಗಳು. ಕಲಬುರಗಿ ಕರ್ನಾಟಕದ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯವರು ಈ ವರ್ಷ ಕೃಷಿ ಜಾತ್ರೆಯನ್ನು ಇಟ್ಕೊಂಡಿದ್ದಾರೆ. ಇದು ದೇಶ ಕೃಷಿಕರ ದೇಶ. ಎಂಟು ಲಕ್ಷ ಎಂಬತ್ತೆಂಟು ಸಾವಿರ ಎಂಟು ಲಕ್ಷ ಎಂಬತ್ತೆಂಟು ಸಾವಿರ ದಶಲಕ್ಷ ಹೆಕ್ಟೇರ್ ಭೂಮಿಯನ್ನು ಹೊಂದಿರುವಂಥ ದೇಶ. ಮೂವತ್ತು ರಾಜ್ಯಗಳು, ಏಳೆಂಟು ಕೇಂದ್ರ ಶಾಸಿತ ಪ್ರದೇಶಗಳು, ಆಕಾರದಲ್ಲಿ ಅತಿ ದೊಡ್ಡದಾದಂಥ ರಾಜಸ್ಥಾನ, ಜನಸಂಖ್ಯೆಯಲ್ಲಿ ಅತಿ ದೊಡ್ಡದಾದಂಥ ಉತ್ತರ ಪ್ರದೇಶ, ಆಕಾರ ಮತ್ತು ಜನಸಂಖ್ಯೆಯಲ್ಲಿ ಅತಿ ಚಿಕ್ಕದಾದಂಥ ಗೋವಾದಂಥ ರಾಜ್ಯಗಳನ್ನು ಹಿಡ್ಕೊಂಡು ದೇಶದೊಳಗ ಕಡಿದಾದ ಪರ್ವತಗಳು, ಗುಡ್ಡ ಬೆಟ್ಟಗಳು, ಸಮುದ್ರ ತೀರದ ಪ್ರದೇಶ, ಮರಳುಗಾಡು, ನದಿ ದಡದ ಪ್ರದೇಶ, ಹೀಗೆ ಹಲವು ಹತ್ತು ಪ್ರಕಾರದ ಕೃಷಿ ಹಿನ್ನೆಲೆಯನ್ನು ಹೊಂದಿದಂಥ ದೇಶ ನಮ್ಮದು. ಇವತ್ತು ಸಹಿತ ಅರವತ್ತು ಅರವತ್ತೈದು ಪ್ರತಿಶತದಷ್ಟು ಜನರು ಕೃಷಿಯನ್ನು ಅವಲಂಬಿಸಿದ್ದಾರೆ. ಸರ್ಕಾರಿ ಮತ್ತು ಖಾಸಗಿ ನೌಕರಿಗಳು ಎರಡೂ ಸೇರಿ ಏಳು ಪರ್ಸೆಂಟ್ಗಿಂತಲೂ ಹೆಚ್ಚಾಗೋದಿಲ್ಲ.
ಒಂದು ಮೂರುವರೆ ಪ್ರತಿಶತ ಸರ್ಕಾರಿ ನೌಕರಿಗಳು ರಾಜ್ಯ ಮತ್ತು ಕೇಂದ್ರ, ಮೂರು ಪಾಯಿಂಟ್ ಏಳು ಪರ್ಸೆಂಟು ಖಾಸಗಿ ನೌಕರಿಗಳು. ಇಷ್ಟು ಬಿಟ್ಟರೆ ಇದಕ್ಕಿಂತ ಹೆಚ್ಚಿಗೆ ಎಲ್ಲಿ ಈ ದೇಶದೊಳಗೆ ನೌಕರಿಗಳು ಇಲ್ಲ. ಎಲ್ಲರನ್ನೂ ತನ್ನೊಳಗೆ ಸಮಾವೇಶ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಇರುವಂಥ ಏಕೈಕ ಕ್ಷೇತ್ರ ಅದು ಕೃಷಿ ಕ್ಷೇತ್ರ. ಇನ್ನೂ ಎಷ್ಟು ಜನ ಬಂದ್ರೂ ಅವ್ರನ್ನ ತಗೊಂಡು ಬದುಕುವಂಥ ಕ್ಷೇತ್ರ. ಬದುಕುವುದೆಲ್ಲರೂ ಕೃಷಿ ಮ್ಯಾಗ ಆಗಿದ್ದರೂ ಸಹಿತ ಕೃಷಿಯನ್ನು ಕುರಿತು ಯಾರೂ ಒಳ್ಳೆಯ ಅಭಿಪ್ರಾಯಗಳನ್ನು ಹೊಂದಿಲ್ಲ. ಬದುಕಾಕ ಅದನ್ನು ಬಿಟ್ಟರೆ ಮತ್ತೊಂದು ದಾರಿನೇ ಇಲ್ಲ. ಆದ್ರೆ ಅದು ಚಲೋ ಅಂತ ಅನ್ನೋರು ಒಬ್ಬರೂ ಇಲ್ಲ. ಎಲ್ಲರ ಶ್ವಾಸ ಅದು, ಎಲ್ಲರ ಅನ್ನ ಅದು, ಎಲ್ಲರ ನೀರು ಅದು. ಆದ್ರೆ ಬಹಳ ಪವಿತ್ರವಾದಂಥ ಕ್ಷೇತ್ರ ಇದು, ಸುಖ ಕೊಡುವಂಥ ಕ್ಷೇತ್ರ ಅಂತ ಒಬ್ಬರು ಅನ್ನಂಗಿಲ್ಲ. ಉಳಿದವ್ರು ಅನ್ನೋಲ್ರಕ್ಕ ಬಿಡೋಲ್ರಕ್ಕ ಹೋಗ್ಲಿ, ರೈತರು ಸಹಿತ ತಮ್ಮ ಉದ್ಯೋಗವನ್ನು, ಕಸಬನ್ನು ತಾವು ಗೌರವಿಸ್ತಾ ಇಲ್ಲ. ಇದು ದೊಡ್ಡ ಶೋಕಾಂತಿಕೆ ದೇಶಕ್ಕೆ. ಆದಾಗ್ಯೂ ಪ್ರತಿ ವರ್ಷ, ಪ್ರತಿ ದಿವಸ ಪ್ರತಿ ದಿವಸ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಜನ ಕೃಷಿಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಕೃಷಿಗೆ ಬರುವಂಥವ್ರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನೌಕರಿ ಮಾಡಿನೂ ಸಹಿತ ಶನಿವಾರ ರವಿವಾರ ಕೃಷಿ ಮಾಡುವನು ಅನ್ನುವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಿವೃತ್ತರಾದವರು ಶಹರಗಳನ್ನು ಸೇರಿ ಸಾಕು ಸುಖವಾಗಿ ಇಲ್ಲೇ ಇದ್ದು ಬಿಡುನು ಅಂತ ಏನು ಅಂತಿದ್ರು, ಅವರೂ ಸಹಿತ ಇತ್ತೀಚೆಗೆ ಊರಿಗೆ ಹೋಗೋಣ, ಊರಾಗ ಒಂದಿಷ್ಟು ಎರಡ್ನ ಮೂರ್ನಾಲ್ಕು ಆಕಳ ಸಾಕೊಂಡು ಒಂಜರ ಕೃಷಿ ಮಾಡೋನು, ಚಂದಗ ಇರುಣು ಅನ್ನೋ ಭಾವನೆ ಅವರಲ್ಲಿ ಬರಾಕತ್ತೈತೆ. ಅಂದ್ರೆ ಕೃಷಿಗೆ ಒಳ್ಳೆಯ ದಿವಸಗಳು ಬರ್ಲಾಕತ್ಯಾವು ಅಂತ ಪೂರ್ವ ಸೂಚನೆ ಇದು. ಬರುವುದೇನುಂಟೊಮ್ಮೆ ಬರುವ ಕಾಲಕ್ಕೆ ಬಹುದು, ಬಯಕೆ ಬರುವುದರ ಕಣ್ಸನ್ನೆ ಕಾಣ, ಮಧುರ ಚಂದ್ರ ಹೇಳಿದರು. ಹೀಗೆ ಬಯಕೆ ಏನು ಮನುಷ್ಯನಾಗ ಎಲ್ಲರಿಗೂ ಹುಟ್ಕೊಳಕ್ ಹತ್ತೈತಿ, ಮುಂದೆ ಬರುವುದರ ಕಣ್ಸನ್ನೆ ಅದು. ಕೃಷಿಕರಿಗೆ ಒಳ್ಳೆಯ ದಿವಸ ಬರ್ತಾವು ಅಂತ.
ಕೃಷಿಕರು ಖುಷಿ ಪಡಬೇಕಾದಂಥ ಮಾತು ಇದು. ಆದ್ರೆ ನಾವು ಇವತ್ತೇನು ಕೃಷಿ ಮಾಡಾಕತ್ತೀವಿ, ಈ ಕೃಷಿ ನಮಗೇನು ಬಹಳ ದಿವಸ ಸುಖ ಕೊಟ್ಟಿತ್ತು ಅಂತಲ್ಲ. ಯಾವ ಕೃಷಿ ಕೃಷಿ ಉತ್ಪನ್ನಗಳು ಮನುಷ್ಯನ, ಸಸ್ಯಗಳ, ಪ್ರಾಣಿ ಪಕ್ಷಿಗಳ, ಕೀಟ ಪತಂಗಗಳ ಜೀವನವನ್ನೇ ಮುಗಿಸಿ ಹಾಕ್ಲಿಕ್ಕೆ ಹೊಂಟೈತೋ ಆ ಕೃಷಿ ಯಾರನ್ನೂ ಬದುಕಿಸ್ಲಾಕ ಸಾಧ್ಯ ಇಲ್ಲ, ಯಾರನ್ನೂ ಬದುಕಿಸಕ್ಕೆ ಸಾಧ್ಯ ಇಲ್ಲ.